Hello everyone, welcome back to another vlog. ನಾನು ಹೋದ ವ್ಲಾಗಲ್ಲಿ ನನಗೆ ತುಂಬ ಹುಷಾರಿರಲಿಲ್ಲ ಅಂತ ಹೇಳಿದ್ದೆ. ಹುಷಾರಿಲ್ದಿದ್ದಾಗ ನಾನು ಏನೂ ಸ್ಪೆಷಲಾಗಿ ಅಡುಗೆ ಮಾಡ್ಕೊಡೋಕ್ಕೆ ಆಗಿರಲಿಲ್ಲ. ಕಾರ್ತಿಕ್ಕಿಗೂ ಮತ್ತು ಚರಿತಿಗೂ ಸಿಂಪಲ್ಲಾಗಿ ಪುಳಿಯೋಗರೆ, ಚಿತ್ರಾನ್ನ ಈ ರೀತಿ ಏನಾದರೂ ಮಾಡಿಬಿಡ್ತಿದ್ದೆ. ಪಾಪ ಅವರು ಏನಿದ್ರು ತಿನ್ಕೊಂಡು ಹೋಗೋರು. ಸೊ ನಾವು that I am feeling better, ಇವತ್ತು ನಾನು ಸ್ಪೆಷಲಾಗಿ ಏನಾದರೂ ಮಾಡಿಕೊಡೋಣ ಅಂತ ಹೋದೆ. ಬಟ್ ಅಷ್ಟೊಂದೇನು ವೆಜಿಟೇಬಲ್ಸ್ ಇರಲಿಲ್ಲ, ಇದ್ದಿದ್ರಲ್ಲೇ ಏನಾದರೂ ಮಾಡೋಣ ಅಂಥೇಳಿ ಇವತ್ತು ಇದೆಲ್ಲ ಐಟಮ್ಸ್ ಮಾಡಿದ್ದೀನಿ. ಖುಷಿಯಿಂದ ತಿಂತಾ ಇದ್ದಾರೆ.
ಚಿರುತು ಹೇಗಿದೆ ಟೇಸ್ಟ್? ಚಿರುತು ಟೇಸ್ಟ್ ಹೇಗಿದೆ? ಹ್ಞೂ
ಮಾತಾಡೋಕ್ಕಾಗ್ತಿಲ್ಲ.
charith ಟೇಸ್ಟ್ ಹೇಗಿದೆ?
ಸಕ್ಕತ್ತಾಗಿದೆ.
Very good. ನಾನಿನ್ನೂ ಸರ್ವ್ ಮಾಡೋ ಅಷ್ಟರಲ್ಲೇ ಶಾವಿಗೆದು ಮೊಸರನ್ನ ಮಾಡಿದ್ದೆ. ಅದು ತುಂಬ ಇಷ್ಟ ಚರಿತಿಗೆ. ಅದನ್ನು ಆಲ್ರೆಡಿ ಪಾತ್ರೆಯಿಂದನೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ನಾನು ಪ್ಲೇಟ್ಗೆ ಹಾಕ್ಕೊಡ್ತೀನಿ, ವೆಯ್ಟ್ ಮಾಡು ಅಂತ ಹೇಳಿದ್ರು ಕೂಡ ಅವನಿಗೆ ವೆಯ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗೆ ಪನ್ನೀರ್ ಚಿಲ್ಲಿ ಕೂಡ ಮಾಡಿದ್ದೆ. ಈ ಶಾವಿಗೆ ಮೊಸರನ್ನ ನಾನು tamil nadu ಲ್ಲಿ ಫಸ್ಟ್ ಟೈಮ್ ತಿಂದಿದ್ದು. ಮನೇಲಿ ಟ್ರೈ ಮಾಡಿ ನೋಡಿ ನೀವು, ತುಂಬ ಚೆನ್ನಾಗಾಗತ್ತೆ. ಹಾಗೆ ಟೊಮೆಟೊ ಹಾಕಿ ಒಣಮೆಣ್ಸಿನ್ಕಾಯಿ ಹಾಕಿ ಚಿತ್ರಾನ್ನ ಮಾಡಿದ್ದೆ. ಇದು ನಮ್ಮ ಅಜ್ಜಿ ಮಾಡೋರು ನಮಗೆ ಚಿಕ್ಕವರಿದ್ದಾಗ.
ಇದು ಟೊಮೆಟೊ ಚಿತ್ರಾನ್ನ, ತೈರ್ ಸೇಮಿಯಾ ಅಂದರೆ ಮೊಸರು ಶಾವಿಗೆ, ಇದು ಪನ್ನೀರ್ ಚಿಲ್ಲಿ.
ಎಲ್ಲರೂ ಆರಾಮಾಗಿ ಕುತ್ಕೊಂಡು ತುಂಬ ದಿನಗಳ ನಂತರ ಡಿನ್ನರ್ ಮಾಡಿದ್ವಿ.
charith, ಪ್ಲೇಟಲ್ಲಿ ಹಾಕ್ಕೊಡ್ತೀನಿ ತಡೀರಿ, ವೆಯ್ಟ್ ಮಾಡಿ. ಎಲ್ಲ ಚೆಲ್ಕೊಂಡ್ರಾ?
ನನ್ನ ಬ್ಯಾಡ್ ಲಕ್ಕಿಗೆ ನನಗೆ ಹುಷಾರಿಲ್ದಿರೋ ಟೈಮಲ್ಲೇ ನನ್ನ ಹೌಸ್ ಹೆಲ್ಪ್ ಕೂಡ ಅದೇ ಟೈಮಲ್ಲೇ ರಜಾ ಹಾಕಿದರು. ಸೊ ಮನೆ ಅಂತೂ ತುಂಬಾ ಮೆಸ್ಸಾಗೋಗಿತ್ತು. ನನಗೆ ಸಮಾಧಾನನೇ ಇರಲಿಲ್ಲ, ಯಾವಾಗ ನಾನು ಹುಷಾರಾಗ್ತೀನೋ, ಯಾವಾಗೆಲ್ಲ ಕ್ಲೀನ್ ಮಾಡ್ತೀನೋ ಅಂತ ಅನಿಸ್ತಾ ಇತ್ತು. ಸೊ Deep cleaning, ಡಸ್ಟಿಂಗ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಮಾಡ್ತಾ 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 ನಾನು ತುಂಬಾ ಡೀಪ್ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದೊಂದು ರೂಮು ಒನ್ ಒನ್ ಅವರ್ಗನ್ ಒನ್ ಅವರ್ಗಟ್ಟಲೆ ತೊಗೊಂತು ಕ್ಲೀನ್ ಮಾಡೋದಕ್ಕೆ. ಸೊ ಹೆಂಗೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಮಾಡಿ ಮುಗಿಸೇ ಬಿಡೋಣ ಅಂಥೇಳಿ ಇವತ್ತು ಫುಲ್ ಡೇ ಕ್ಲೀನಿಂಗ್ ಮಾಡಿದ್ದೀನಿ. ಮಕ್ಕಳಿರೋ ಮನೆ ಅಂದರೆ ಸಾಮಾನುಗಳು ನಾವು ಯಾವುದೂ ಎಲ್ಲಿಟ್ಟಿರ್ತೀವೋ ಅಲ್ಲಿ ಇರೋದಿಲ್ಲ. ನಾನು ಚರಿತೆಗೆ ತುಂಬ ಹೇಳ್ಕೊಡ್ತಾ ಇರ್ತೀನಿ, ತೊಗೊಂಡಿದ್ದ ಸಾಮಾನು ಅಲ್ಲೇ ಇಡಬೇಕು ಅಂತ. ಮೋಸ್ಟ್ ಆಫ್ the times ಇಡ್ತಾನೆ ಪಾಪ ಅವನು, ಅದರಲ್ಲೆಲ್ಲ ಏನೂ ಇಲ್ಲ. ಬಟ್ ಒಂದೊಂದು ಮೂಡ್ ಚೆನ್ನಾಗಿಲ್ದಿದ್ದಾಗ ಫೋರ್ಸ್ ಮಾಡೋಕ್ಕಾಗೋದಿಲ್ಲ. ಆ ಟೈಮಲ್ಲಿ ಅವನಿಗೆ ಖುಷಿ ಪಡಿಸ್ಬೇಕು ಅಂತ ನಾವು ಡಿಸ್ಟ್ರ್ಯಾಕ್ಟ್ ಮಾಡಬೇಕಾದ್ರೆ ಆಟ ಸಾಮಾನೆಲ್ಲ ಅಲ್ಲಲ್ಲೇ ಇಟ್ಟು ಹೋಗ್ಬಿಡ್ತಾನೆ. ಆವಾಗ ಅದೆಲ್ಲ ಒಂದು ಮೆಸ್ ಕ್ರಿಯೇಟ್ ಆಗಿರುತ್ತೆ. ಸೊ ಅದದ್ರ ಜಾಗಕ್ಕೆ ಅದನ್ನು ಇಡೋದನ್ನೇ ಒಂದು ದೊಡ್ಡ ಟಾಸ್ಕ್ ಆಗೋಗಿರುತ್ತೆ ದಿನಾಗಲೂ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಎಲ್ಲ ವಿಂಡೋಸೂ ಸ್ಲೈಡಿಂಗ್ ಡೋರ್ಸ್ ಇದೆ. ಆ ಸ್ಲೈಡಿಂಗ್ ಡೋರ್ಸ್ ಅಂದರೆ ಕೆಳಗಡೆ ಸ್ಲೈಡ್ ಆಗೋ ಜಾಗದಲ್ಲಿ ಧೂಳು ಕಲೆಕ್ಟ್ ಆಗ್ತಾ ಇರುತ್ತೆ. ಸೊ ಅದನ್ನು ಕೂಡ ಇವತ್ತು ಸ್ವಲ್ಪ Deep clean ಮಾಡೋಣ ಅಂಥೇಳಿ ಆ ಡಸ್ಟು ಕೂಡ ಎಲ್ಲ ರಿಮೂವ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಅನಿಸುತ್ತೆ ಮನೆ ಒಂಥರ ಸ್ಕ್ವೀಕಿ ಕ್ಲೀನ್ ಆದಮೇಲೆ ನೋಡೋಕ್ಕೆ ಒಂಥರ ಚೆನ್ನಾಗೆ. ಸೊ ಎರಡೆರಡು ಸಲ ಮಾಪ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು.
ನಾವು every few years once transfer ಆಗಿ ಹೋಗ್ತಾ ಇದ್ದಾಗ ಏನಾಗುತ್ತೆ, ನಾವು ಶಿಫ್ಟಿಂಗ್ ಮಾಡುವಾಗ ಜೋಡಿಸುವಾಗ ತೆಗೆಯುವಾಗ ಎಲ್ಲನೂ ನಮ್ಮ ಮನೆ ಐಟಮ್ಸ್ ಎಲ್ಲ ಡಿಕ್ಲಟರ್ ಆಗೋಗುತ್ತೆ. ಅಂದರೆ ಏನಾದರೂ ನಾವು ಸಾಮಾನು ಯೂಸ್ ಆಗದಿಲ್ದಿರೋದನ್ನು ಕೆಲವೊಂದು ಸಲ ಹಾಗೆ ಮುಂದೆ ಏನಕ್ಕಾದರೂ ಯೂಸ್ ಆಗ್ಬೋದು ಅಂತ ಇಟ್ಕೊಂಡಿರ್ತೀವಲ್ಲ, ಅದು ಹಾಗೆ ಕಲೆಕ್ಟ್ ಆಗಿ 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 ನಾವು ಯಾವತ್ತೂ ಅದನ್ನು ಯೂಸೇ ಮಾಡೋದಿಲ್ಲ. ಸುಮ್ಮನೆ ಅಲ್ಲಿ ಜಾಗದಲ್ಲಿ ಕೂತಿರುತ್ತೆ, ಹೋರ್ಡಿಂಗ್ ಅಂತಾರಲ್ಲ ಆ ರೀತಿಯಾಗೋಗಿರುತ್ತೆ. ಸೊ ಇವತ್ತು ನಾನು ಸ್ವಲ್ಪ ಡೀಕ್ಲಟರಿಂಗು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಮಾಸ್ಟರ್ ಬೆಡ್ರೂಮ್ ಒಂದು ಲೆವೆಲಿಗೆ ಡಿಕ್ಲಟರ್ ಆಯಿತು. ಬಟ್ ಈ ಸ್ಟಡಿ ರೂಮ್ ಏನಿದೆ, ಗೆಸ್ಟ್ ಬೆಡ್ರೂಮು, ಇದರಲ್ಲಿ ಚರಿತಿದ ಆಟ ಸಾಮಾನು, ಬುಕ್ಸು, ಕೆಲವೊಂದು ಯೂಸ್ ಮಾಡ್ದಿಲ್ದಿರೋ ಐಟಮ್ಸು ಎಲ್ಲ ಇತ್ತು. ಇದನ್ನು ಡಿಕ್ಲಟರ್ ಮಾಡೋಕ್ಕೆ ತುಂಬ ಜಾಸ್ತಿನೇ ಟೈಮ್ ಬೇಕು ಅನಿಸ್ತು. ಸೊ ಇದನ್ನು ನಾನು ಇನ್ನೊಂದು ದಿನ ಇನ್ನೂ ನೀ ಚೆನ್ನಾಗೇ ಡಿಕ್ಲಟರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಮಾಡಿದಾಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ಮಾಸ್ಟರ್ ಬೆಡ್ರೂಮ್ ಆಯಿತು, ಗೆಸ್ಟ್ ಬೆಡ್ರೂಮ್ ಕೂಡ ಆಯಿತು. ಇನ್ನು ಹಾಲ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ನೋಡಿದೆ, ಚರಿತಿ ಕರ್ಕೊಂಡು ಬರೋ ಟೈಮ್ ಆಗ್ತಾ ಬಂದಿತ್ತು. ಸೊ ಕ್ವಿಕ್ಕಾಗಿ ಮುಗಿಸೋಣ, ಆಮೇಲೆ ಬಂದು ಡೈನಿಂಗ್ ಹಾಲು, kitchen ನು ಎಲ್ಲ ಮಾಡೋಣ ಅಂಥೇಳಿ ಈಗ ಸೋಫಾ ಎಲ್ಲ ಡಸ್ಟಿಂಗ್ ಮಾಡಿದೆ. ಮತ್ತು ಸೋಫಾ ಸಂದಿಯಲ್ಲೆಲ್ಲ ಅವನು ಏನೇನೋ ತಿಂದಿದ್ದು, ಪಾಪ್ಕಾರ್ನು ಅದು ಇದು ಎಲ್ಲ ಸಂದಿಗುಂದಿಯಲ್ಲೆಲ್ಲ ಹಾಕಿದ್ದ. ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಡಸ್ಟಿಂಗ್ ಮಾಡಿ ಬೇಗ ಬೇಗ ಫ್ರೆಶ್ ಅಪ್ ಆಗಿ ಚರಿತನ ಹೋಗಿ ಸ್ಕೂಲಿಂದ ಪಿಕ್ ಮಾಡ್ಕೊಂಡು ಬಂದೆ. ಅವ್ನು ಪಿಕ್ ಮಾಡ್ಕೊಂಡು ಬಂದಮೇಲೆ ಅವನಿಗೆ ಫ್ರೆಶ್ ಅಪ್ ಮಾಡಿಸಿ ಸ್ನ್ಯಾಕ್ಸ್ ಏನಾದರೂ ಕೊಟ್ಟು, ಅದಾದಮೇಲೆ ಅವನದು ಸಂಜೆ ಹೊತ್ತು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈಗ ಅದನ್ನು ಅಟೆಂಡ್ ಮಾಡೋಕ್ಕೆ ಬರ್ತಾ ಇದ್ದಾನೆ. ಹೌದು, ಇವತ್ತು ಒಂದು ಭಾನ್ಜು ಅವರ mathematics ಆನ್ಲೈನ್ ಕ್ಲಾಸ್ ಇದೆ. ಪ್ರತಿ ಕ್ಲಾಸಿನ ಡ್ಯೂರೇಷನ್ ಒನ್ ಅವರ್ ಇರುತ್ತೆ.
Hello. Hi.
Hi.
So, do you want me to talk in Hindi?
हाँ,
Mathematics ಅಂದಮೇಲೆ ಮಕ್ಕಳಿಗೆ ಬೇಸಿಕ್ಸ್ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಇವರು ತುಂಬ ಫನ್ ವೇಯಲ್ಲಿ ಹೇಳ್ಕೊಡೋದ್ರಿಂದ ಮಕ್ಳಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಶಾಕುಂತಲಾ ದೇವಿ ಇದ್ದಾರಲ್ಲ, ಅವ್ರ ರೆಕಾರ್ಡ್ನ ಬೀಟ್ ಮಾಡಿರೋ ಅಂಥ ಹ್ಯೂಮನ್ ಕ್ಯಾಲ್ಕುಲೇಟರ್ ಅಂತಾನೆ ಫೇಮಸ್ ಆಗಿರೋಂಥ ನೀಲಕಂಠ ಭಾನು ಅವರು ಈ ಬಾನ್ಜುನ ಫೌಂಡರು. ತುಂಬಾ ಡಿಫ್ರೆಂಟಾಗಿ, ತುಂಬ ಇಂಟ್ರಾಕ್ಟಿವ್ ಆಗಿ, ಇಂಟ್ರೆಸ್ಟಿಂಗ್ ಆಗಿ ಎಲ್ಲ ಕಾನ್ಸೆಪ್ಟ್ಸ್ನು ಹೇಳ್ಕೊಡ್ತಾರೆ ಇವರು. ಐದರಿಂದ ಹದಿನೈದು ವರ್ಷದ ಮಕ್ಕಳು ನಿಮ್ಮಲ್ಲಿ ಇದ್ದರೆ ನೀವು ಇದರಲ್ಲಿ ಎನ್ರೋಲ್ ಮಾಡ್ಕೋಬೋದು. U A E, U S A, U K, Australia ಸ್ಟೂಡೆಂಟ್ಸ್ನು ಕೂಡ ಇವರು ಎನ್ರೋಲ್ ಮಾಡ್ಕೋತಾರೆ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಆಡಿಯನ್ಸ್ಗೋಸ್ಕರ ಒಂದು ಫಸ್ಟ್ ಫ್ರೀ ಕ್ಲಾಸ್ ಸಿಗುತ್ತೆ ನಿಮಗೆಲ್ಲ. ಹಾಗೆಯೇ ಫಸ್ಟ್ ಹಂಡ್ರೆಡ್ ಪ ಪೀಪಲ್ ಯಾರು ರಿಜಿಸ್ಟರ್ ಮಾಡ್ಕೋತೀರೋ ಅವ್ರಿಗೆ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ.
And you tell me कि सबसे छोटा वाला नंबर यहाँ पे कौन सा है? Come on.
ये टू है।
अभी टू हो गया चरित, थ्री भी हो गया। आफ्टर थ्री मुझे बताओ, पूरे बॉक्स में चेक करो और मुझे बताओ आफ्टर थ्री कौन सा नंबर।
ये फाइव है, फाइव।
फाइव है, you are right, amazing, good job Charith. After five अभी चेक करो,
five. ये सेवन है।
Seven, you are right, good job Charith.
Eight है।
Eight है, you are right, wow Charith तो बहुत स्मार्ट है, I am really impressed. कितने सारे अरेंज किए नंबर्स है ना, इसलिए चरित को एक प्राइज मिलने वाला है। Do you want to see the prize?
Yes, देखो ये star.
This is your prize and this star is पर चल रहे थे।
ನೋಡಿದ್ರಲ್ಲ ನೀವೇ ಎಷ್ಟು ಫನ್ ಆಗಿತ್ತು ಸೆಷನ್ ಅಂತ. ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಬೇಕಾಗಿರೋ ಎಲ್ಲ ಡೀಟೇಲ್ಸು ಇದೆ. ನಿಮ್ಮ ಫ್ರೀ ಡೆಮೋ ಕ್ಲಾಸ್ನ ಟ್ರೈ ಮಾಡಬೇಕು ಅಂತಿದ್ರೆ ಈಗಲೇ ರಿಜಿಸ್ಟರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಚರಿತ್ಗಂತೂ ಇದು ತುಂಬ ಯೂಸ್ಫುಲ್ ಆಗಿದೆ. I am sure ನಿಮ್ಮ ಮಕ್ಳಿಗೂ ಕೂಡ ಇದು ಯೂಸ್ಫುಲ್ ಆಗುತ್ತೆ.
ಬಾಯ್
Bye bye.
Bye.
ಅವನಿಗಂತೂ ಫನ್ ಆ್ಯಕ್ಟಿವಿಟೀಸ್ ಅಂದರೆ ಅಷ್ಟು ಇಷ್ಟ. ಸೊ ಈ ಆನ್ಲೈನ್ ಕ್ಲಾಸಸ್ನ ತುಂಬ ಎಂಜಾಯ್ ಮಾಡ್ತಾನೆ, ತುಂಬ ಚೆನ್ನಾಗಿ ಕಲ್ತ್ಕೋತಾ ಇದ್ದಾನೆ, ಇಂಪ್ರೂವ್ ಕೂಡ ಆಗ್ತಾ ಇದ್ದಾನೆ. ಅದಾದಮೇಲೆ ಅವನಿಗೆ ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳೋಕೆ ಬಿಟ್ಬಿಟ್ಟು ನಾನು ಪೆಂಡಿಂಗ್ ಕೆಲಸ ಏನಿತ್ತು ಅದನ್ನೆಲ್ಲ ಫಿನಿಷ್ ಮಾಡ್ಕೋತಾ ಇದ್ದೀನಿ. ನಿಮ್ಮನೇಲೂ ನಿಮಗೆ ಹುಷಾರಿಲ್ದಂಗೆ ಆದಾಗ ಇದೇ ರೀತಿ ನಿಮ್ಮನೆ ಕೂಡ ಮೆಸ್ಡಪ್ ಆಗಿರುತ್ತಾ, ಇದಕ್ಕಿಂತ ಜಾಸ್ತಿ ಆಗಿರುತ್ತಾ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಹಾಗೆಯೇ ನಮಗೆ ನೆಕ್ಸ್ಟ್ ಡೇ ಒಂದು ಬ್ಯಾಡ್ ನ್ಯೂಸ್ ಕಾದಿತ್ತು. ಅದೇನಂತ ಅಂದರೆ, ಕಾರ್ತಿಕ್ ಸ್ನಾನ ಮಾಡೋಕ್ಕೆ ಅಂತ ಹೋದಾಗ ಅವ್ರ ಕೈಯಲ್ಲಿ ಆಲ್ರೆಡಿ ಒಂದು ಫ್ರ್ಯಾಕ್ಚರ್ ಆಗಿ ಅದಕ್ಕೆ ಪ್ಲೇಟ್ ಹಾಕಿದ್ರು ಭಾಳ ವರ್ಷಗಳ ಹಿಂದೆ. ಅದೇ ಕೈನ ಅವರು ಸ್ವಲ್ಪ ಸಪೋರ್ಟಿಗೆ ತೊಗೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೆ ಅಂತ ಹೋದಾಗ ಒಂದು ಸ್ಪ್ರೇನ್ ಆಗಿ ಸ್ವಲ್ಪ ಪೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆ ಪೇಯ್ನ್ ಸ್ವಲ್ಪ ಜಾಸ್ತಿನೇ ಆಗ್ತಾಯಿದೆ, ನನಗೆ ಗಾಡಿ ಓಡ್ಸೋಕ್ಕೂ ಕಷ್ಟ ಆಗ್ತಿದೆ ಅಂತೆಲ್ಲ ಹೇಳಿದ್ದಕ್ಕೆ ಹೋಗಿ ನಾವು ಎಕ್ಸ್ರೇ ತೆಗ್ಸಿ ಟೆಸ್ಟ್ ಮಾಡಿಸ್ಕೊಂಡು ಬರೋಣ, ತುಂಬ ದಿನದಿಂದ ಇದೆ ಆ ಪೇಯ್ನು, ಸ್ವಲ್ಪ ಅವಾಗವಾಗ ಕಾಣಿಸ್ಕೋತಾ ಇರುತ್ತೆ, ಸೊ ಪ್ಲೇಟ್ನ ತೆಗ್ಸೋಕ್ಕಾಗುತ್ತಾ ಅಂತ ಕೇಳ್ಸ್ ಕೇಳ್ಕೊಂಡು ಬರೋಣ ಅಂತ ಹೋಗಿದ್ವಿ. ಬಟ್ ನಮಗೆ ಈ ಹೈಟೆಕ್ ಹಾಸ್ಪಿಟಲಲ್ಲಿ ಇದ್ದು ಇದ್ದಂಥ ಡಾಕ್ಟರು ಬೇಡ ಅನಿಸುತ್ತೆ, ಯಾಕಂದರೆ ಅದ್ರ ಮೇಲೆ ಬೋನು ಮಸಲ್ ಎಲ್ಲ ಗ್ರೋತ್ ಆಗೋಗಿರುತ್ತೆ ಅಂದರು. ಸೊ ಕ್ರಾಸ್ ಚೆಕ್ ಮಾಡೋಣ, ಅಂದರೆ ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಕೆ ಎಮ್ ಸಿ ಹಾಸ್ಪಿಟಲ್ ಕೂಡ ಹೋಗಿದ್ವಿ. ಅವರು ಕೂಡ ಅದನ್ನೇ ಹೇಳಿದ್ರು. ಸೊ ಹೋಗ್ತಾ ಆಟೋದಲ್ಲಿ ಹೋದ್ವಿ, ಬರ್ತಾ ಬಸ್ ಸಿಕ್ತು, ಬಸ್ಸಲ್ಲಿ ಬಂದ್ವಿ. ಕಾರು ಕೂಡ ಓಡ್ಸೋಕ್ಕಾಗ್ತಿರ್ಲಿಲ್ಲ ಕಾರ್ತಿಕ್ಕಿಗೆ. ಸೊ ಒನ್ ವೀಕ್ ರೆಸ್ಟ್ ತೊಗೊಂಡ್ರು. ರೆಸ್ಟ್ ತೊಗೊಂಡಿದ್ದಾದಮೇಲೆ ಊರಲ್ಲಿ ಒಂದು ಪೂಜೆ ಇಟ್ಕೊಂಡಿದ್ರು ಅತ್ತೆ ಮಾವ. ಆ ಪೂಜೆಗೆ ಹೋಗೋಕ್ಕೆ ಅಂತ ಪ್ಯಾಕಿಂಗ್ ಮಾಡ್ತಿದ್ದೀವಿ. ನಾನು ಈ ಬ್ಯೂಟಿಫುಲ್ ಗ್ರೀನ್ ಕಲರ್ ಕಾಟನ್ ಸ್ಯಾರಿನ ಪ್ಯಾಕ್ ಮಾಡ್ಕೊಂಡಿದ್ದೆ. ಹಾಗೆ ಇದ್ರ ಜೊತೆಗೆ ಒಂದು ಸಿಂಪಲ್ ಸಿಲ್ಕ್ ಸ್ಯಾರಿ ಕೂಡ ಇಟ್ಕೊಂಡಿದ್ದೆ. ಯಾವುದು ಉಟ್ಕೊಳ್ಳೋದು ಏನೂ ಡಿಸೈಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಹೋದ್ಮೇಲೆ ಸ್ವಾತಿ ಮತ್ತು ಅತ್ತೆ ಏನು ಉಟ್ಕೋತಿದ್ದಾರೆ ನೋಡಿ ಅದಕ್ಕೆ ತಕ್ಕಂಗೆ ನಾನು ಡಿಸೈಡ್ ಮಾಡೋಣ ಅಂತ ಅಂದ್ಕೊಂಡು ಪ್ಯಾಕ್ ಮಾಡಿಕೊಂಡು ನಾವು ಹೊರಟಿದ್ದೀವಿ. ಕಾರ್ತಿಕ್ ನೋಡ್ತಿರೋ ಹಾಗೆ ಈಗ ಸ್ವಲ್ಪ ಬೆಟರ್ ಇದ್ದಾರೆ. ಹಾಗೆಯೇ ನಾವು ಕೂಡ ಊರಿಗೆ ಹೋಗ್ತಾ ಇದ್ದೀವಿ ಅಂತ ಒಂದು ಎಕ್ಸೈಟ್ಮೆಂಟು. ಅದರಲ್ಲೂ ಪೂಜೆ ಅಂದರೆ ಎಲ್ಲ ರಿಲೇಟಿವ್ಸು ಫ್ರೆಂಡ್ಸು ಬರ್ತಾರೆ, ಎಲ್ಲರೂ ಸೇರಿದ್ರೆ ಅದೊಂಥರ ಚೆನ್ನಾಗಿರುತ್ತೆ, ಖುಷಿ ಖುಷಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮುಂಚೆ ಎಲ್ಲ ಘಾಟ್ ಸೆಕ್ಷನ್ ಅಂದರೆ ಸ್ವಲ್ಪ ಭಯ ಆಗೋದು. ಈಗಂತೂ tamil nadu ಹೋದ ಇದ್ದಾಗಿಂದನೂ ಇಲ್ಲಿವರೆಗೂ ನಮಗೆ ಯಾವ ಊರಿಗೆ ಟ್ರಾನ್ಸ್ಫರ್ ಆದರೂ ಘಾಟ್ ಸೆಕ್ಷನ್ ಸಿಕ್ಕೇ ಸಿಗುತ್ತೆ. ಸೊ ಓಡಾಡಿ ಓಡಾಡಿ ಅಭ್ಯಾಸ ಆಗೋಗ್ಬಿಟ್ಟಿದೆ. ನಾವು ರೀಚ್ ಆಗಿದ ತಕ್ಷಣ ಅತ್ತೆ ಮಾವ ಸ್ವಾತಿ ಮತ್ತು ಸಮ್ಯಕ್ ಕೂಡ ಇಲ್ಲಿ ಚಾಮುಂಡಿಪುರ ಅನ್ನೋ ದೇವಸ್ಥಾನಕ್ಕೆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದರು. ಇಲ್ಲಿ ಒಂದು ಪೂಜೆ ಮಾಡಿಸೋದಿದೆ ಅಂತ ಹೇಳಿದರು. ಸೊ ನಮಗಿದು ಫಸ್ಟಿಗೆ ಟೆಂಪಲ್ಲೇ ಸಿಕ್ತಿತ್ತು. ಸೊ ಇಲ್ಲೇ ಇಳ್ಕೊಂಡು ಪೂಜೆಗೆ ಅಂತ ಶಿವಮೊಗ್ಗ ಸಿಗೋಕ್ಕೂ ಮುಂಚೆನೇ ಈ ಟೆಂಪಲ್ ಸಿಗುತ್ತೆ ನಮಗೆ.
ಶುಕ್ರವಾರ ಆಗಿದ್ದರಿಂದ ಇಲ್ಲಿ ಸ್ಪೆಷಲ್ ಪೂಜೆ ಕೂಡ ನಡೀತಾ ಇತ್ತು, ಹಾಗೆ ಭಜನೆ ಕೂಡ ನಡೀತಾ ಇತ್ತು. ಅತ್ತೆ ಮನೆಯಿಂದನೇ ಮಡ್ಲಕ್ಕಿ ಕೊಡೋಕ್ಕೆ ಅಂತ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ತೊಗೊಂಡು ಬಂದಿದ್ದರು. ಇಲ್ಲಿ ಜೋಡಿಸಿ ಕೊಡ್ತಾ ಇದ್ದಾರೆ ಪೂಜೆ ಪುರೋಹಿತರಿಗೆ. ನಾವು ರೀಚ್ ಆಗಿದ್ದ ಟೈಮು, ಅವ್ರು ರೀಚ್ ಆಗಿದ್ದ ಟೈಮು ಎಲ್ಲ ಪರ್ಫೆಕ್ಟಾಗಿ ಸಿಂಕ್ ಆಯಿತು. ಹಾಗೆ ಭಾಳ ದಿನಗಳಿಂದ ಇಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಮಾವನ ಹರಕೆ ಕೂಡ ಇತ್ತು, ಸೊ ಅದು ಕೂಡ ಪೂರೈಸ್ತು.
ಇದೇ
ಇದೇ ಚಾಮುಂಡಿಪುರದಲ್ಲಿ ಕಾರ್ತಿಕ್ ಅವರ ಚಿಕ್ಕತ್ತೆ ಇರೋದು. ಸೊ ಅವ್ರ ಮನೆಗೆ ಹೋದ್ವಿ. ಅಲ್ಲಿಂದ ಚರಿತಿಗೆ ನಾನು ಶಿವಮೊಗ್ಗಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ಟು ನನಗೆ ಅಲ್ಲಿ ಕರ್ಕೊಂಡೇ ಹೋಗ್ತಾ ಇಲ್ಲ, ಇಲ್ಲೇ ಸುತ್ತಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಮನೆ ಒಳಗೆ ಬರಲ್ಲ ಅಂತ ಹಠ ಮಾಡ್ದೆ.
ಚರಿತ ಸಂದೀಪ್ ಮಾಮ ಹೇಳಿದ್ರು ಗೊತ್ತಾ?
ಹೊರಗಡೆನೇ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು. ಸೊ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ, ಅಲ್ಲೇ ಊಟ ಮಾಡಿಸಿದ್ವಿ ಮಕ್ಳಿಗೂ ಕೂಡ. ಕೊನೆಗೆ ನಾನು ಸ್ವಾತಿ ಕೂಡ ಊಟಕ್ಕೆ ಕೂತಿದ್ದೀವಿ. ಸ್ಪೈಸಿ ಚಿಕನ್ ಫ್ರೈ ಮಾಡಿದರು, ಹಾಗೆ ಅದ್ರ ಜೊತೆ ಅನ್ನ ಸಾಂಬಾರು ಕೂಡ ಇತ್ತು. ತುಂಬ ತುಂಬ ಟೇಸ್ಟಿಯಾಗಿತ್ತು, ಹಾಗೆಯೇ ಡಿಲಿಷಿಯಸ್ ಆಗಿತ್ತು, ಖಾರ ಖಾರವಾಗಿತ್ತು ಅಡುಗೆ.
ವೇಸ್ಟ್.
पापा आ गया पापा मैं
ಅಲ್ಲಿಂದ ಮಾವ ನಮ್ಮನ್ನು ಹೊಸ ಮನೆ ಇತ್ತಲ್ಲ ಅಲ್ಲಿ ಕರ್ಕೊಂಡೋದ್ರು. ಇದೇ ಮನೆಯಲ್ಲೇ ಪೂಜೆ ಎಲ್ಲ, ಊಟ ಎಲ್ಲ ಅರೇಂಜ್ ಮಾಡ್ತಾ ಇರೋದು. ಸೊ ಇಲ್ಲಿ ಬಂದು ಇಲ್ಲಿ ಏನೇನು ವ್ಯವಸ್ಥೆ ಆಗಿದೆ ನೋಡೋಣ ಅಂತ ಅಂದರು.
गाड़ी आई, चुप चुप, गाड़ी आई।
ಇನ್ನೊಂದು ಟೂ ಡೇಸ್ ಬಿಟ್ಟು ಮತ್ತೆ ಈ ಮನೆಗೆ ಬರಬೇಕು ಎಲ್ಲ ಪೂಜೆ ವ್ಯವಸ್ಥೆಗೋಸ್ಕರ. ಅದಕ್ಕೂ ಮುಂಚೆ ಇಲ್ಲಿ ಅಡುಗೆಗೆ ಬೇಕಾಗಿರೋ ಲಿಸ್ಟಲ್ಲಿ ಬೇಕಾಗಿರೋ ಸಾಮಾನುಗಳು ಯಾವ್ದ್ಯಾವ್ದು ಸ್ವಲ್ಪ ಮುಂಚೆನೇ ತಂದಿಡ್ಬೋದು, ಅದನ್ನೆಲ್ಲ ಮಾವ ಆಲ್ರೆಡಿ ತಂದಿಟ್ಬಿಟ್ಟಿದ್ದಾರೆ. ಹಾಗೆ ಲಾಸ್ಟ್ ಮಿನಿಟ್ ಶಾಪಿಂಗ್ ಇನ್ನೂ ಬಾಕಿ ಇದೆ, ಅದನ್ನೆಲ್ಲ ಶಿವಮೊಗ್ಗದಲ್ಲಿ ಮಾಡಬೇಕು. ಸೊ ವಾಪಸ್ ನಾವಿಲ್ಲಿಂದ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಫೈನಲಿ charith ಕಾಯ್ತಾ ಇದ್ದ ಶಿವಮೊಗ್ಗಕ್ಕೆ ಯಾವಾಗ ಹೋಗ್ತೀವೋ ಅಂತ. ಹಾಗೆ ಇಲ್ಲಿ ಬಂದ ತಕ್ಷಣ ನನಗೆ ಅಟ್ರಾಕ್ಟಿವ್ ಆಗಿ ಕಾಣಿಸಿದ್ದು ಈ ಗಣಪತಿ. ಇದಿರಲಿಲ್ಲ ಮುಂಚೆ, ಎಲ್ಲಿಂದ ಬಂತು ಅಂತ ಸ್ವಾತಿ ಕೇಳ್ತಾ ಇದ್ದೆ. ಯಾರೋ ಗಿಫ್ಟ್ ಮಾಡಿದ್ದು, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಮಾತಾಡ್ಕೊಂಡ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ.
ಏನೇನು ತಂದಿಟ್ಟಿದ್ದೀರಾ ನೀವು? ಅದೆಲ್ಲ ನೀವೇ ಇಟ್ಟಿದ್ದಾ? ಹ್ಞೂ.
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.